Like, share, comment ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ
ಬನ್ನಿ ರಾಕ್ಷಸ.
ಮನೆಗೆ ಹೋಗ್ತಾನೆ.
ನನ್ನ ಕೈಲಾಗಲ್ಲ.
ಬಜೆಟ್ ಹಾಕಿ ಸಿನಿಮಾ ಮಾಡಿದಾರೆ ಅಂತಂದಮೇಲೆ ಮೇಕಿಂಗ್ ಲೆವೆಲ್ ಚೆನ್ನಾಗಿರಲೇಬೇಕು.
ಸಾಯಿಸ್ಬಿಟ್ನಲ್ಲ ಗುರು.
Hi, hello, welcome or welcome back to our YouTube channel.
Suddenly climate change. Why?
ತಾತ ಅದ್ಭುತ ಅಲ್ಲ.
ಯಾಕೆ ಈ ಥರ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ಇವತ್ತು ನಾನು ರಾಜ್ ಸಾಬ್ನ ಟ್ರೈಲರ್ ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ.
ಬನ್ನಿ ರಾಕ್ಷಸ.
ಸೊ ಟ್ರೈಲರ್ ನೋಡಿ ನನಗನ್ಸಿದ್ದೇನು ಅಂತಂದರೆ, ಟ್ರೈಲರ್ ಮೇಕಿಂಗ್ ಲೆವೆಲ್ ಚೆನ್ನಾಗಿದೆ. So
Close your eyes.
ಅಷ್ಟು ಬಜೆಟ್ ಹಾಕಿ ಸಿನಿಮಾ ಮಾಡಿದ್ದಾರೆ ಅಂತಂದಮೇಲೆ ಮೇಕಿಂಗ್ ಲೆವೆಲ್ ಚೆನ್ನಾಗಿರಲೇಬೇಕು. ಸೊ ಗ್ರಾಫಿಕ್ ವೈಸ್ ನೋಡೋಕ್ಕಂತ ಹೋದ್ರೂ ಚೆನ್ನಾಗಿದೆ. ಸೊ ಕನ್ನಡ ಡಬ್ಬು ಅಷ್ಟು ಹೇಳ್ಕೊಳ್ಳೋ ರೀತಿ ಏನಿಲ್ಲ.
ಸಾಯಿಸ್ಬಿಟ್ನಲ್ಲ ಗುರು. ಬನ್ನಿ ಪರಿಚಯ ಮಾಡಿಸ್ತೇನೆ.
ಪರಿಚಯ ಎಲ್ಲ ಯಾಕೋ ಈಗ?
ಮತ್ತೇನ್ ನೋಡ್ತಾ ಇದ್ದೀರಾ? ಮುಚ್ಕೊಂಡು ನೋಡ್ರು. ತಾತನ ಅದ್ಭುತಗಳು ನೋಡ್ ಆನಂದಿಸ್ಬೇಕು, ಕ್ವೆಶನ್ ಆಗ್ಬಾರ್ದು, ಸಂಚಲನ ಆಗ್ಬಿಡ್ಬೇಕು.
ಸೊ ನೀವು ಕನ್ನಡ ಟ್ರೈಲರ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಅದರ್ವೈಸ್ ಸ್ಟೋರಿ ಕಡೆ ಬರ್ತೀವಿ ಅಂತಂದರೆ, ಸ್ಟೋರಿ ಒಬ್ಬ ವ್ಯಕ್ತಿ ಒಂದು ಮನೆಗೆ ಹೋಗ್ತಾನೆ.
ನನ್ನ ಕೈಲಾಗಲ್ಲ. ಚಾಮುಂಡಿ ತಾಯಿ, ನನ್ನ ಮೊಮ್ಮಗನ ಕಾಪಾಡಮ್ಮ.
ಸಮ್ ಏನೋ ಒಂದು ವಸ್ತುನ ಹುಡ್ಕೊಂಡು ಅಲ್ಲಿ ಒಬ್ಬ ವಿಲ್ಲನ್, ಅಂದರೆ ಈಗ ಆಲ್ರೆಡಿ ಸತ್ತು ಆತ್ಮ ಆಗಿರೋ ಒಬ್ಬ ವ್ಯಕ್ತಿ,
Fakir ಅಲ್ಲ. He is an exorcist, psychiatrist.
ಒಬ್ಬ ವ್ಯಕ್ತಿ ಅವರಿಗೆಲ್ಲ ಯಾವ ಥರ ತೊಂದರೆ ಕೊಡ್ತಾನೆ, ಆ ಒಂದು ವಸ್ತು ಅವ್ರಿಗೆ ಸಿಗಬಾರ್ದು ಅಂತ ಯಾವ ರೀತಿ ಟಾರ್ಚರ್ ಮಾಡ್ತಾನೆ, ಇದು ಈ ಸಿನಿಮಾ ಫ್ಲಾಟ್ ಆಗಿರುತ್ತೆ. ಸೊ ಆ ವಸ್ತು ಆ ವ್ಯಕ್ತಿಗಳಿಗೆ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಆ ಒಂದು ಭೂತ ಆ ವ್ಯಕ್ತಿಗಳಿಗೆಲ್ಲ ಏನೇನೋ ತೊಂದರೆ ಕೊಡ್ತಾರೆ ಅಂದರೆ ಪ್ರಭಾಸ್ಗೆ ಆಗಿರ್ಬೋದು, ಅವ್ರ ಜೊತೆಗಿರೋ ಟೀಮ್ಗಾಗಿರ್ಬೋದು, ಹೀರೋಯಿನ್ಗಾಗಿರ್ಬೋದು, ಏನೆಲ್ಲ ತೊಂದರೆ ಕೊಡ್ತಾರೆ. ಆ ತೊಂದರೆನ ನಿವಾರಣೆ ಮಾಡೋದಕ್ಕೆ ಪ್ರಭಾಸ್ನ ತಾತ
ಏನ್ರ ನಿಮ್ ಬಾಧೆ? ಉದ್ದ ಕೈ ಹಾಕಿದ್ರೆ ಸುಮ್ಮನೆ ಕಚ್ಬಿಡೋದಕ್ ನಾ ಹೇಳಿ ಇರುವೆನ? ರಾಕ್ಷಸ.
ಏನು ಡಬಲ್ ರೋಲ್ ಅಂತ ನೀವು ನೋಡ್ತಾ ಇದ್ದೀರಲ್ವಾ? ಸೊ ಪ್ರಭಾಸ್ ಅವರ ತಾತ, ಅಂದರೆ ಆಲ್ರೆಡಿ ಸತ್ತು ಇದಾಗಿರೋ ತಾತ ಮತ್ತೆ ಹೆಂಗೆ ಮೊಮ್ಮಗನ ಸಹಾಯಕ್ಕೋಸ್ಕರ ಬರ್ತಾರೆ ಅನ್ನೋದು ಈ ಸಿನಿಮಾದ ಫ್ಲಾಟ್. ಸಿನಿಮಾದ ಸ್ಟೋರಿನೇ ಟ್ರೈಲರ್ ಕೊಟ್ಬಿಟ್ಟವ್ರೆ. ಸಿನಿಮಾ ಸ್ಟೋರಿನ ಟ್ರೈಲರ್ ನೋಡಿ ಅರ್ಥ ಆದಷ್ಟು ನಾನು ನಿಮಗೆ ಹೇಳಿದ್ದೀನಿ. ಸೊ ಇದೇ ರೀತಿ ಇರಬೇಕು ಅಂತ ಏನಿಲ್ಲ. ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾಗಳನ್ನ ನೋಡಿದಾಗ, ಸಿನಿಮಾ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಗೊತ್ತಾಗುತ್ತೆ. ಸೊ ಇದು ಚಿಕ್ಕ ಟ್ರೈಲರ್ ರಿವ್ಯೂ ಅಷ್ಟೇ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.